ನಮಸ್ತೆ ಆತ್ಮೀಯರೇ, ನೀವು ಹೂಂಕಾರ್ ಸಿಂಬಲನ್ನು ಗಮನಿಸ್ತಾ ಇದ್ದೀರಾ. ಗಮನಿಸಿ, ಅದು ಮಧ್ಯದಲ್ಲಿರುವಂತಹ ಎಸ್ ಆಕಾರದ ಆ ಲೈನನ್ನು ಮೇಲಿನಿಂದ ಕೆಳಗಡೆಗೆ ಹೇಗೆ ಎಳೆದಿದೆ ಅನ್ನೋದನ್ನು ಗಮನಿಸ್ತಾ ಇದ್ದೀರಾ. ಹಾಗೂ ಅದು ನಮ್ಮ ದೇಹದ ಮಧ್ಯಭಾಗದಲ್ಲಿ ನಮ್ಮ ದೇಹ ಎಷ್ಟುದ್ದ ಇದೆ ತಲೆಯಿಂದ ಪಾದದವರೆಗೆ ಎಳ್ಕೋಬೇಕಾಗುತ್ತೆ. ಅದನ್ನು ಚಿಕ್ಕದಾಗೂ ಹೇಳ್ತೀವಿ, ಆ ಥರನೂ ಮಾಡ್ಕೋಬೇಕು. ಜೊತೆಗೆ ಈ ಎರಡನೇ ನಂಬರ್ ಇರುವಂತಹ ಆ ಕಾಯಿಲನ್ನು ಗಮನಿಸ್ತಾ ಇದ್ದೀರಾ, ಅದನ್ನು ಗಮನಿಸಿ. ಅದನ್ನು ಹೇಗೆ ಬರ್ದಿದ್ದಾರೆ ಅದೇ ರೀತಿಯಲ್ಲಿ ನಿಮ್ಮೊಳಗಡೆ ಬರ್ಕೋತೀರ. ಇದು ಏನು ಮಾಡುತ್ತೆ ಕೆಲಸ ಅಂತಂದರೆ, ಇದು ಹೊರಗಿನ ವಿಶ್ವಶಕ್ತಿಯನ್ನು ನಿಮ್ಮೊಳಗಡೆಗೆ ಎಳೆದು ದೇಹದಲ್ಲಿ ತುಂಬುತ್ತೆ. ಇದಿದೆ ನೋಡಿ, ಈ ಕಡೆ ಮೂರನೇ ನಂಬರ್ ಇರುವಂತಹದ್ದು. ಇದು ನೋಡಿ ಉಲ್ಟಾ ಹೀಗೆ ಸುತ್ತೋರು ಆ್ಯಂಟಿ ಕ್ಲಾಕ್ ವೈಸ್ ಇದೆ. ಇದು ಎರಡನೇ ನಂಬರ್ದು ಕ್ಲಾಕ್ ವೈಸ್ ಇದೆ. ಈ ಆ್ಯಂಟಿ ಕ್ಲಾಕ್ ವೈಸ್ ಇರುವಂಥದ್ದು ಏನು ಮಾಡುತ್ತೆ, ನಮ್ಮ ದೇಹದಲ್ಲಿರುವ ನೆಗೆಟಿವಿಟಿಯನ್ನು ಹೊರಹಾಕುತ್ತೆ. ಗಮನಿಸಿ, ಇದನ್ನು ಹೂಂಕಾರ್ ಸಿಂಬಲ್ ಅಂತಾರೆ. ಇದು ನಮ್ಮ ದೇಹದಲ್ಲಿನ ಶಿವಶಕ್ತಿಯರ ಆ ಶಕ್ತಿ ಏನಿದೆ ಆ ಎನರ್ಜಿಯನ್ನು ಬ್ಯಾಲೆನ್ಸ್ ಮಾಡುತ್ತೆ. ಎರಡು ಸಮನಾಗಿರಬೇಕು, ಅದನ್ನು ಬ್ಯಾಲೆನ್ಸ್ ಮಾಡುವಂಥ ಕೆಲಸ ಇದು ಮಾಡುತ್ತೆ. ಮತ್ತು ನಮ್ಮ ಭ್ರುಕುಟಿ ತ್ರಿಕುಟಿ ಅಂತ ಏನು ಹೇಳ್ತೀವಿ, ಬ್ರಹ್ಮನಾಡಿ ಅಂತ ಏನು ಹೇಳ್ತೀವಿ, ಅದನ್ನು ಆ್ಯಕ್ಟಿವೇಟ್ ಮಾಡುತ್ತೆ. ಈಗ ನೀವು ಹಲೀಮ್ ಸಿಂಬಲನ್ನು ಗಮನಿಸ್ತಾ ಇದ್ದೀರಾ. ಇದು ಬಗಳಾಮುಖಿ ತಾಯಿಯ ಎನರ್ಜಿ. ಇದು ನಾವು ಇದಕ್ಕಿಂತ ಮುಂಚೆ ಹೂಂಕಾರ್ ಬಗ್ಗೆ ಕೇಳ್ತಾ ಇದ್ವಿ. ಇದು 3.5 ಲಕ್ಷ ಮಂತ್ರಗಳನ್ನು ಅದನ್ನು ಋಷಿಮುನಿಗಳು ಕೂತ್ಕೊಂಡು ಒಂದು ನಕ್ಷೆಯಾಗಿ ಅಥವಾ ಸಿಂಬಲ್ ಆಗಿ ಮಾಡಿರುವಂತಹದ್ದು, ಒಂದು ರೂಪಕ್ಕೆ ತಂದಿರೋದು. 3.5 ಲಕ್ಷ ಮಂತ್ರಗಳು ಮಹಾಕಾಳಿದೇನಿದೆ ಈ ಸಿಂಬಲ್ ಒಳಗಡೆ ಇದನ್ನು ಬರೆದ್ರೆ ಇದಿಷ್ಟು ಶಕ್ತಿ ಇದರಲ್ಲಿರುತ್ತೆ ಅಂತ ಈ ನಕ್ಷೆಯನ್ನು, ಹುಂಕಾರವನ್ನು ಅವರು ಜನರಿಗೆ ಕೊಟ್ಟರು. ನೆಕ್ಸ್ಟ್ ಬಂದು ಹಲೀಮ್ ಬಗ್ಗೆ ಹೇಳ್ತಾ ಇದ್ದೆ. ಇದು 1,45,000 ಮಂತ್ರಗಳು, ಬಗಳಾಮುಖಿಯ 1,45,000 ಮಂತ್ರಗಳಿಂದ ಏರ್ಪಟ್ಟಿರುವಂಥದ್ದು. ಅದಷ್ಟು ಮಂತ್ರಗಳನ್ನು ಋಷಿಮುನಿಗಳು ಕ್ಯಾಲ್ಕುಲೇಟ್ ಮಾಡಿ ಅದಕ್ಕೆ ಒಂದು ಚಿತ್ರವನ್ನು ನಿರ್ಮಿಸಿದ್ರು. ಇದಿಷ್ಟು ಮಾಡಿದ್ರೆ ಆ ಮಂತ್ರಗಳ ಶಕ್ತಿ ಇದರಲ್ಲಿ ಕೂತ್ಕೊಳ್ಳುತ್ತೆ ಅಂತ ಅನ್ನೋದನ್ನು ಕಂಡುಹಿಡಿದ್ರು. ಆ ಮಂತ್ರವನ್ನು ಅಷ್ಟೇ ಹಲೀಮ್ ಲೀಮ್ ಅನ್ನೋ ಮಂತ್ರದಲ್ಲಿ ಬಗಳಾಮುಖಿಯ ಶಕ್ತಿಯನ್ನು, ಎಲ್ಲ ಮಂತ್ರಗಳ ಶಕ್ತಿ ಅಡಗಿದೆ ಅಂತ ನಿರೂಪಿಸಿದ್ರು, ಕಂಡಿಡಿದ್ರು, ಅದರ ಲಾಭವನ್ನು ಪಡ್ಕೊಂಡ್ರು, ಅದನ್ನು ನಮಗೆ ಕೊಟ್ಟರು ಋಷಿಮುನಿಗಳು.
ಇದನ್ನು ನೋಡಿ ಬರೆಯೋದು ಹೇಗೆ ಅಂತ. ಇದು ಚಾಕುವಿನ ರೀತಿ ಕಾಣಿಸುತ್ತೆ, ಮೊನಚಾದ ಮೂತಿ, ಹಿಂದ್ಗಡೆ ಅಗಲಕ್ಕಿದೆ. ಇದನ್ನು ನೀವು ಕತ್ರಿ ರೀತಿಲೂ ಗಮನಿಸ್ಬೋದು. ನೋಡ್ತಾ ಇದ್ದೀರಾ. ಇದನ್ನು ಬರೆಯೋದು ಈಸಿ. ಆರೋ ಮಾರ್ಕ್ ಹೇಗಿದೆ ಅದರ ಮೂಲಕನೇ ಹೋಗಿ 1 ಅಂತ ಯಾವುದಿದೆ ಅದನ್ನು ಫಸ್ಟ್ ಬರೆದು, 2 ಅಂತ ಯಾವುದಿದೆ ಅದನ್ನು ಸೆಕೆಂಡ್ ಬರೆದು ನೀವು ಆ ರೀತಿ ಬರ್ಕೊಳ್ಳೋದು. ಇದು ನಮ್ಮ ಮನಸ್ಸಿನಿಂದ ಬೇರೆಯವರ ಮನಸ್ಸಿಗೆ ಏರ್ಪಟ್ಟಿರುವಂತಹ ಬಳ್ಳಿಗಳು, ಆ ಸಂಬಂಧಗಳ ಬಳ್ಳಿ. ಇವಾಗ ನೀವು ಯಾರೋ ಒಬ್ರನ್ನ ನೋಡಿ ಅಯ್ಯೋ ಪಾಪ ಅಂತೀರ, ಈ ಕರುಣೆ, ಪ್ರೀತಿ, ಅನುಕಂಪ ಹೊಂದಿರುವಂತಹ ಆ ಬಳ್ಳಿಯು ಏರ್ಪಟ್ಬಿಡತ್ತೆ. ಅದನ್ನು ಕಟ್ ಮಾಡುತ್ತಿದು. ಮತ್ತು ಜನ್ಮ ಜನ್ಮಾಂತರದ ನಮ್ಮದು ಎಷ್ಟೋ ಕರ್ಮಗಳನ್ನು ಇದನ್ನು ಬ್ಯಾಗೇಜ್ ಹಂಗೆ ಎತ್ಕೊಂಡ್ಬಂದಿರ್ತೀವಿ ನಾವಲ್ವಾ. ನಿಮಗೆ ಗೊತ್ತಿರೋ ಹಾಗೆ ಮನೋಮಯ ಕೋಶದಲ್ಲಿ ನಮ್ಗೆ ಹಾಗೆ ಬಂದುಬಿಟ್ಟಿರುತ್ತೆ. ಅದನ್ನೆಲ್ಲ ಕಟ್ ಮಾಡಿ ತೆಗೆಯುತ್ತೆ. ಎಲ್ಲ ತರಹನೂ ನಮ್ಮನ್ನು ಮಾನಸಿಕವಾಗಿ, ದೈಹಿಕವಾಗಿ, ಭಾವನಾತ್ಮಕವಾಗಿ ಕ್ಲೆನ್ಸ್ ಮಾಡುವಂಥದ್ದು, ಕಾರ್ಡ್ ಕಟ್ಟಿಂಗ್ ಕೆಲಸ ಮಾಡೋದು ಬಗಳಾಮುಖಿಯ ಹಲೀಮ್ ಸಿಂಬಲ್ ಮಂತ್ರ. ಇದನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರ. ಈಗ ನೆಕ್ಸ್ಟ್ ಬಂದು ನೋಡಿ, ಇದು ನಾವು 4 ಹೆಸರುಗಳನ್ನು ಹೇಳ್ತಾ ಈ ಸಿಂಬಲನ್ನು ನಾವು ಹಾಕ್ತೀವಿ. ಅಂದರೆ ಇದನ್ನು ಸಾಧ್ಯ ಅಂತ ಹೇಳ್ಬೋದು, ಯೋಲ್ ಅಂತ ಹೇಳ್ಬೋದು, ಬುದ್ಧಿಕಾರಿ ಅಂತಲೂ ಹೇಳ್ಬೋದು, ಅಗ್ನಿವೇಶ್ ಅಂತಲೂ ಹೇಳ್ಬೋದು. ಇದನ್ನು ಹೇಗೆ ಬರೆಯೋದು? ಫಸ್ಟು ಒಳಗಡೆ ಇರೋದು ನೋಡಿ, ಒಂದು ಸರ್ಕಲ್ ಇದೆ ಚಿಕ್ಕದಾಗಿ, ಅದರ ಸುತ್ತ 1, 2, 3, 4, 5 ಸರ್ಕಲನ್ನು ಬರ್ಕೋಬೇಕು. ಆಮೇಲೆ ನೋಡಿ ಎರಡನೇ ಸ್ಟೆಪ್ಪು, ಕೆಳಗಡೆಯಿಂದ ಈ ಹೂವಿನ ಆಕಾರವನ್ನು ಹೇಗೆ ಆರೋ ಮಾರ್ಕ್ ತೋರಿಸಿದರೆ ಆ ಥರ ಬರ್ಕೊಳ್ಳೋದು. ಇದನ್ನು ನಾವು ಈ ಇಂಟೆನ್ಷನ್ ಇಟ್ಕೊಂಡು, ಅಂದರೆ ಇವಾಗ ನಿಮಗೆ ಏನು ಬೇಕು ವಿದ್ಯಾರ್ಥಿಗಳಿಗೆ ಓದೋದ್ರಲ್ಲಿ ಮತ್ತು ಇದು ಬಿಸ್ನೆಸ್ಸಲ್ಲಿ ಏನನ್ನ ವೀಕ್ ಆಗಿದ್ದರೆ ಅಥವಾ ಯಾರನ್ನ ತೊಂದರೆಗಳು ಕೊಡ್ತಾಯಿದ್ರೆ ಅದಕ್ಕೆ ತಕ್ಕಾಗಿ ಆ ಸಿಂಬಲ್, ಆ ಹೆಸರನ್ನು ಹೇಳಿ ನಮ್ಮ ಬಾಡಿಯಲ್ಲಿ ಹಾಕ್ಕೊಳ್ಳೋ ಅಂಥದ್ದು ಸಿಂಬಲು. ಅಥವಾ ನೀವು ಯಾರಿಗಾನ ಬೇರೆಯವ್ರಿಗೆ ಹೀಲ್ ಮಾಡ್ತೀರಾ ಅಂದರೆ ಆ ಹೆಸರನ್ನು ಹೇಳಿ ಈ ಸಿಂಬಲನ್ನು ಹಾಕ್ಬೋದು. ನೋಡಿ, ಸಾಧ್ಯ ಮೊದಲನೇದು, ಯೋಲ್ ಎರಡನೇದು, ಬುದ್ಧಿಕಾರಿ ಮೂರನೇದು, ಅಗ್ನಿವೇಶ್ ನಾಲ್ಕನೇದು. ಇದನ್ನು ಅದರ ಉಪಯೋಗಗಳನ್ನು ಹೇಳಿದೆ. ಸಾಧ್ಯ ಸಾಧ್ಯ ಅಂತ ಹೇಳಿ ನಾವು ಆ ಸಿಂಬಲನ್ನು ನಮ್ಮ ದೇಹದಲ್ಲಿ ಇಮೇಜ್ ಮಾಡಿಕೊಂಡಾಗ ಇದು ವೃತ್ತಿಪರರಿಗೆ ಮತ್ತು ಮನಸ್ಸನ್ನು ಉಪಯೋಗಿಸಿ, ಬ್ರೈನನ್ನು ಉಪಯೋಗಿಸಿ ಮಾಡುವಂಥ ಕೆಲಸಗಳಿಗೆ ಅದು ಹೆಲ್ಪ್ ಮಾಡೋದಕ್ಕೆ, ಉನ್ನತವಾದ ಸ್ಥಾನವನ್ನು ಗಳಿಸೋದಕ್ಕೆ ವಿದ್ಯಾರ್ಥಿಗಳಿಗೆ ಇದು ಸಹಾಯ ಮಾಡುತ್ತೆ. ಮತ್ತು ದೇಹದಲ್ಲಿನ ನಮ್ಮ ಆತ್ಮನ ಸುತ್ತ ಇರುವಂತಹ 5 ಕವಚಗಳು, ಜ್ಞಾನೇಂದ್ರಿಯಗಳು ಮತ್ತು ಕರ್ಮೇಂದ್ರಿಯಗಳು, ದೇಹದ ಎಲ್ಲ ಅಂಗಗಳನ್ನು ಎಲ್ಲ ನಮ್ಮ ಕರ್ಮ ಕ್ರಿಯೆ ಎಲ್ಲದನ್ನು ಎಲ್ಲದರಲ್ಲಿರುವಂತಹ ನೆಗೆಟಿವಿಟಿಯನ್ನು ತೆಗೆಯುವಂಥ ಕೆಲಸ ಇದು ಮಾಡುತ್ತೆ.
ಸಾಧ್ಯ ಅಂಥೇಳಿ ಹಾಕಿದಾಗ, ಇದೇ ಸಿಂಬಲನ್ನು ಯೋಲ್ ಅಂತ ಹೇಳಿ ಹಾಕಿದಾಗ ಗಮನಿಸಿ ನೋಡಿ, ಆ ಮನೆಯಲ್ಲಿ ಸಂಬಂಧಗಳು ದಂಪತಿಗಳ ನಡುವೆ ಆಗ್ಬೋದು, ಎಲ್ಲರ ಜೊತೆಲೂ ಆಗಬಹುದು. ಯಾವುದೇ ಸಂಬಂಧ ಕೆಟ್ಟಿದ್ರೆ ಮತ್ತು ಆ ಮನೆಯಲ್ಲಿ ಆ ಸಂಬಂಧಗಳಲ್ಲಿ ಸಮತೋಲನ ತರುವಂಥದ್ದು, ಶಾಂತಿ ನೆಲೆಸೋದು, ಮನೆಯಲ್ಲಿ ಸಾಮರಸ್ಯನ ತರುವಂಥದ್ದು, ಅಂತಹ ಕೆಲಸನ ಮಾಡುವಂಥದ್ದು ಯೋಲ್. ಯೋಲ್ ಅಂತ ಹೇಳಿಬಿಟ್ಟು ನಾವು ಈ ಸಿಂಬಲನ್ನು ಯಾರನ್ನ ನನಗೆ ನನ್ನ ಫ್ಯಾಮಿಲಿಲಿ ಕಷ್ಟ ಇದೆ, ತೊಂದರೆ ಇದೆ, ನನ್ನ ಮಕ್ಕಳು ಹೇಳಿದ ಕೇಳಲ್ಲ, ನನ್ನ ಗಂಡ ನಾನು ಹೇಳಿದ ಕೇಳಲ್ಲ, ಹೀಗೆ ಏನನ್ನ ಪ್ರಾಬ್ಲಮ್ ಇದ್ದರೆ ಇದನ್ನು ಹಾಕ್ಕೊಂಡು ಅವ್ರನ್ನ ಹೀಲ್ ಮಾಡಬೇಕು. ನೆಕ್ಸ್ಟ್ ಬಂದು ಇದೇ ಸಿಂಬಲನ್ನು ಬುದ್ಧಿಕಾರಿ ಅಂತ ಹಾಕಿದಾಗ ಇದು ನಮ್ಮ ನಾಲ್ಕು ಮನಸ್ಥಿತಿಗಳನ್ನು ಯಾವ್ಯಾವ ರೀತಿ ಒಂದೊಂದು ಸರ್ತಿ ಒಂದೊಂದು ಥರ ಆಡ್ತಿರ್ತೀವಿ. ಒಂದು ಸ್ಥಿರತೆ ಇರಲ್ಲ, ಹಿಡಿತ ಇರಲ್ಲ ಮನಸ್ಸಿನಲ್ಲಿ ಅಲ್ವಾ, ಕಂಟ್ರೋಲ್ ಇರಲ್ಲ. ನಾವು ಭಾವನಾತ್ಮಕವಾಗಿ ನಮ್ಮ ಸ್ವಾಧಿಷ್ಠಾನ ಚಕ್ರವನ್ನು, ನಮ್ಮ ಬುದ್ಧಿಯನ್ನು ಕಂಟ್ರೋಲಲ್ಲಿ ಇಟ್ಕೋಬೇಕು. ಅಂಥ ಕೆಲಸವನ್ನು ಬುದ್ಧಿಕಾರಿ ಅಂತ ಹೇಳಿಬಿಟ್ಟು ಈ ಸಿಂಬಲನ್ನು ಹಾಕ್ಕೊಂಡಾಗ ಇದು ನಮ್ಮ ಮನಸ್ಸನ್ನು ಸಮತೋಲನದಲ್ಲಿ ಇಡತ್ತೆ, ಮತ್ತು ಜಾಗೃತವಾಗಿಡುತ್ತೆ. ಮತ್ತು ಮನಸ್ಸು ಎಲ್ಲದಕ್ಕೂ ಮುಖ್ಯ ಅನ್ನೋದು ನಿಮಗೆ ಗೊತ್ತು. ಅದನ್ನು ಕರೆಕ್ಟಾಗಿ ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಾ ಇರುವಂತಹ ಮನಸ್ಸನ್ನು ಒಂದು ಸರಿಯಾದ ದಾರಿಗೆ ತರುತ್ತೆ. ನಾಲ್ಕನೇದು ಅಗ್ನಿವೇಶ್ ಅಂತ ಅನ್ನೋದು. ಇದೇ ಸಿಂಬಲನ್ನು ಅಗ್ನಿವೇಶ್ ಅಂತ ಹೇಳಿ ದೇಹದಲ್ಲಿ ಅದು ಚಿತ್ರ ಮೂಡಿದೆ ಅಂತ ಕಲ್ಪನೆ ಮಾಡಿಕೊಂಡಾಗ ಇದು ವ್ಯಾಪಾರ ಸಂಬಂಧಿತ ಸಮಸ್ಯೆಗಳಿಗೆ ಈ ಚಿಹ್ನೆ ಅಂಥ ಸಮಸ್ಯೆಗಳು ಏನನ್ನ ಇದ್ದರೆ ಆ ಚಿಹ್ನೆಯಿಂದನೇ ಅದೆಲ್ಲ ದೂರ ಹೊರ್ಟೋಗುತ್ತೆ. ನೀವು ಗಾಳಿಯಲ್ಲಿ ಹಾಕುವಂಥದ್ದು, ಎಲ್ರಿಗೂ ಕಾಣಿಸೋ ಥರ ಪಿಕ್ಚರ್ ಹಾಕ್ಕೊಳ್ಳೋದಲ್ಲ, ಗಾಳಿಯಲ್ಲಿ ಆ ಸಿಂಬಲನ್ನು ಇದು ಮಾಡೋದು, ಡ್ರಾ ಮಾಡ್ಕೊಳ್ಳೋದು ಆಯಿತಾ. ನಿಮ್ಮ ಮನೆ ಬಾಗಿಲಿಗಾಗಬಹುದು, ಅಂಗಡಿ ಬಾಗಿಲಿಗಾಗಬಹುದು, ಎಲ್ಲದಕ್ಕೂ ಸಿಂಬಲನ್ನು ಡ್ರಾ ಮಾಡೋದು. ಮಾಡಿ ಅದು ಪ್ರೊಟೆಕ್ಷನ್ ಆಗಿದೆ ನಮ್ಮ ಮನೆ, ನಮ್ಮ ಆಸ್ತಿ ಇದು ಅಂತ ಹೇಳ್ಕೊಳ್ಳೋವಂಥದ್ದು. ಇದು ತುಂಬ ಒಳ್ಳೆಯ ಕೆಲಸವನ್ನು ಮಾಡುತ್ತೆ. ಈ ಚಿಹ್ನೆ 5 ವಲಯಗಳು ಬುಧ ದೇವರೊಂದಿಗೆ ಸಾಮರಸ್ಯವನ್ನು ಹೊಂದಿದೆ. ಇದರ 5 ವಲಯ ಹೀಗೆ ನಾವು ಆಚೆ ಕಡೆ ಪದ್ಮವನ್ನು ಗಮನಿಸ್ತಿಲ್ಲವಲ್ವ, ಅದು ಬುಧದೇವರನ್ನು ಆ ಬುದ್ಧಿವಂತಿಕೆಯನ್ನು, ಜ್ಞಾನವನ್ನು ಅದು ತಗೊಂಡು ಬುಧದೇವರಿಂದ ನಮಗೆ ಕೊಡತ್ತೆ ಅಂತ. ಮತ್ತು ಸಂವಹನ, ಕಲ್ಪನೆಗಳು, ಗ್ರಹಿಸೋದು, ಯಶಸ್ವಿ ವ್ಯಾಪಾರ, ವ್ಯಕ್ತಿಯ ಮೇಲೆ ವ್ಯಕ್ತಿಗತವಾಗಿ ಕೆಲವು ಗುಣಗಳನ್ನು ಹೊರ ಹಾಕೋದಕ್ಕೆ, ಮತ್ತು ಕೆಲವು ಅಭ್ಯಾಸಗಳಿರುತ್ತಲ್ಲ ಅದನ್ನೆಲ್ಲ ಹೊರ ಹಾಕೋದಕ್ಕೆ ಈ ಸಿಂಬಲನ್ನು ಯೂಸ್ ಮಾಡ್ಬೋದು ಅಂತ ತಿಳಿಸ್ತಾರೆ. ಇದ್ರ ಜೊತೆಗೆ ನಾವು ಮೊದಲೇ ತಿಳ್ಕೊಂಡಾಗೆ ಓಂಕಾರು ಹಲೀಮನ್ನು ಯೂಸ್ ಮಾಡ್ತೀವಿ. ಯಥೇಚ್ಛವಾದ ಶಕ್ತಿಯನ್ನು ಪಡ್ಕೊಂಡು ಕ್ಲೀನ್ಸ್ ಮಾಡ್ಕೋತಾ, ಕಾರ್ಡ್ ಕಟ್ಟಿಂಗ್ ಮಾಡ್ತಾ ನಾವು ನಮ್ಮನ್ನು, ನಮ್ಮ ಮನೆಯನ್ನು ಎಲ್ಲ ರೀತಿಯಲ್ಲೂ ಶುದ್ಧಗೊಳಿಸ್ಕೋಬಹುದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.